Lakshmi Hebbalkar ಕಣ್ಣೀರ್ ಹಾಕಿರುವಂತದ್ದು. ಇನ್ನು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ವಿರುದ್ಧ ಸಿ.ಟಿ ರವಿ ಅಶ್ಲೀಲ ಪದ ಬಳಕೆ ಸಂಬಂಧಪಟ್ಟಂತೆ ಲಕ್ಷ್ಮಿ ಹೆಬ್ಬಾಳ್ಕರ್ ದಿಢೀರ್ ಸುದ್ದಿಗೋಷ್ಠಿಯನ್ನ ನಡೆಸಿದ್ರು. ಇನ್ನು ಸಿ.ಟಿ ರವಿಯನ್ನ ಬೆಳಗಾವಿ ಕೋರ್ಟ್ಗೆ ಪೊಲೀಸರು ಕರೆ ತಂದಿದ್ದಾರೆ. ಅಪ್ಡೇಟ್ ಆಗ್ತಾ ಇದೆ. ಇದೀಗ ಕೋರ್ಟ್ಗೆ ಕರೆ ತಂದಿರುವಂತದ್ದು. ಬೆಳಗಾವಿ ಜಿಲ್ಲಾ ಕೋರ್ಟ್ ಮುಂದೆ ಸಿ.ಟಿ ರವಿ ಹಾಜರಾಗಿದ್ದಾರೆ. ಸಿ.ಟಿ ರವಿ ಈಗ ಹಾಜರಾಗಿರುವಂತದ್ದು. ಬೆಳಗಾವಿಯ 5ನೇ ಜೆಎಂಎಫ್ಸಿ ನ್ಯಾಯಾಲಯಕ್ಕೆ ಪೊಲೀಸರು ಹಾಜರುಪಡಿಸಿದ್ದಾರೆ. ಸಿ.ಟಿ ರವಿ ಪರ ವಕೀಲ ಎಂಬಿ ಜಿರಲಿ ಹಾಗೂ ರವಿರಾಜ್ ಪಾಟೀಲ್ ವಾದವನ್ನ ಮಾಡ್ತಾ ಇದ್ದಾರೆ. ಕೋರ್ಟ್ನಲ್ಲಿ ನ್ಯಾಯಾಧೀಶರು ವಿಚಾರಣೆಯನ್ನ ಆರಂಭಿಸಿದ್ದಾರೆ. ಈಗ ಕೋರ್ಟ್ಗೆ ಸಿ.ಟಿ ರವಿ ಹಾಜರಾಗಿರುವಂತದ್ದು. ಕೋರ್ಟ್ ಮುಂದೆ ಬಿಜೆಪಿ ಕಾರ್ಯಕರ್ತರು ಜಮಾಯಿಸಿದ್ದಾರೆ. ಪೊಲೀಸರು ಕೂಡ ಬಂದೋಬಸ್ತ್ ಏರ್ಪಡಿಸಿದ್ದಾರೆ. ಬಿಜೆಪಿ ಎಂಎಲ್ಸಿ ಸಿ.ಟಿ ರವಿ ಪರ ಕಾರ್ಯಕರ್ತರು ಘೋಷಣೆಯನ್ನ ಕೂಗ್ತಾ ಇರುವಂತದ್ದು. ಏನು ಕೋರ್ಟ್ಗೆ ಕರ್ಕೊಂಡು ಬಂದಂತಹ ಸಂದರ್ಭದಲ್ಲಿ ಏನು ಅಶ್ಲೀಲ ಪದ ಬಳಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸಿ.ಟಿ ರವಿ ಅವರನ್ನ ಅರೆಸ್ಟ್ ಮಾಡಲಾಗಿತ್ತು. ಈಗ ಬೆಳಗಾವಿ ಕೋರ್ಟ್ಗೆ ಪೊಲೀಸರು ಕರೆ ತಂದಿದ್ದಾರೆ. ಬೆಳಗಾವಿ ಜಿಲ್ಲಾ ಕೋರ್ಟ್ ಮುಂದೆ ಸಿ.ಟಿ ರವಿ ಹಾಜರುಪಡಿಸಲಾಗಿದೆ. ಬೆಳಗಾವಿಯ 5ನೇ ಜೆಎಂಎಫ್ಸಿ ನ್ಯಾಯಾಲಯಕ್ಕೆ ಪೊಲೀಸರು ಹಾಜರುಪಡಿಸಿರುವಂತದ್ದು. ಸಿ.ಟಿ ರವಿ ಪರ ವಕೀಲ ಎಂಬಿ ಜಿರಲಿ ಹಾಗೂ ರವಿರಾಜ್ ಪಾಟೀಲ್ ವಾದವನ್ನ ಮಾಡ್ತಾ ಇದ್ದಾರೆ. ಕೋರ್ಟ್ನಲ್ಲಿ ನ್ಯಾಯಾಧೀಶರು ವಿಚಾರಣೆಯನ್ನ ಕೂಡ ಈಗ ಆರಂಭಿಸಿರುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಮತ್ತೊಂದು ಕಡೆ ಕೋರ್ಟ್ ಮುಂದೆ ಬಿಜೆಪಿ ಕಾರ್ಯಕರ್ತರು ಕೂಡ ಜಮಾಯಿಸಿದ್ದಾರೆ. ಬಿಜೆಪಿ ಎಂಎಲ್ಸಿ ಸಿ.ಟಿ ರವಿ ಪರ ಘೋಷಣೆಗಳನ್ನ ಕೂಗಿ ಜೈಕಾರವನ್ನ ಕೂಡ ಹಾಕ್ತಾ ಇರುವಂತದ್ದು. ಪೊಲೀಸರು ಕೂಡ ಅದಕ್ಕೆ ಬೇಕಾದಂತ ಅಂದ್ರೆ ಎಲ್ಲಾ ರೀತಿಯ ಬಂದೋಬಸ್ತನ್ನು ಕೂಡ ಏರ್ಪಡಿಸಿಕೊಂಡಿದ್ದಾರೆ. ಯಾವುದೇ ರೀತಿಯ ಅನಾಹುತಗಳು, ಗಲಾಟೆಗಳು ನಡಿಬಾರದು ಅಂತ ಮುಂಜಾಗ್ರತಾ ಕ್ರಮವಾಗಿ ಎಲ್ಲಾ ರೀತಿಯ ವ್ಯವಸ್ಥೆಯನ್ನ ಕೂಡ ಈಗಾಗಲೇ ಮಾಡಲಾಗಿದೆ.
Ravi sir, Ravi sir, Ravi sir.
ಏ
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 Ravi sir,
ಏ
Ravi sir, Ravi sir, Ravi sir.
ಏ
Ravi sir, Ravi sir, Ravi sir, Ravi sir.
ಏ
Ravi sir.
Hi sir, Ravi sir. Ravi sir, Ravi sir, Ravi sir.
ಏ
ಅಲ್ಲಿ ಮುಂದೆ ಹೋಗಿ ಸರ್, ಮುಂದೆ ಹೋಗಿ. Hi sir, Ravi sir.
Ravi sir, Ravi sir, Ravi sir. ಏ
ಅಲ್ಲಿ ಮುಂದೆ ಹೋಗಿ ಸರ್, ಮುಂದೆ ಹೋಗಿ.
ಏ
Hi sir.
ಹೋಲಿ ಬಿಡ್ರೆ, ಹೋಲಿ ಬಿಡ್ರ.
ಏನ್ ಸಾಕಾಗಿದೆ.
ಘನತೆಗೆ ಧಕ್ಕೆ ಅಂತ ಹೇಳ್ತಿದ್ದಾರೆ ಅಂತ, ಅದನ್ನ ಬಿಟ್ಟು ಕೇವಲ ಇದು ರಾಜಕಾರಣಕ್ಕೋಸ್ಕರ ಪ್ರತಿಭಟನೆ ಅಂತ ಹೇಳ್ತಿದ್ದಾರೆ. ಆ ಒಂದು ವಿಚಾರವನ್ನು ತಾವು
ಮಹಿಳೆ ಮೇಲೆ ಧಕ್ಕೆ ಆಗಿದೆ, ಅದ್ರ ಬಗ್ಗೆ ಮತ್ತೆ ಮಾತನಾಡೋಣ. ಅದು ಕೂಡ ಗಂಭೀರವಾಗಿರ್ತಕ್ಕಂಥ ವಿಚಾರ. FSL report ಬರಬೇಕು. ನಿನ್ನೆ ಉಪಸಭಾಪತಿಗಳು ಏನು ರೂಲಿಂಗ್ ಕೊಟ್ಟಿದ್ದಾರೆ? ನಿನ್ನೆ ಹೊರಟ್ಟಿಯವರು ಯಾವುದೇ ದಾಖಲೆಗಳಿಲ್ಲ ಅಂತೇಳಿ ಅವರೇ ರೂಲಿಂಗ್ ಕೊಟ್ಟಿದ್ದಾರೆ. ತದನಂತರ ಕೆಲವು ವಿಡಿಯೋ ಎಮರ್ಜ್ ಆಗಿದೆ, ಅದು ಯಾವ ಸತ್ಯಾಸತ್ಯತೆ ಏನು ಅಂತೇಳಿ ಗೊತ್ತಾಗಬೇಕಲ್ಲ. ಹಾಗಾದ್ರೆ ಸರ್ಕಾರದ ವರ್ತನೆ, ಪೊಲೀಸರ ವರ್ತನೆ ಹಾಗಾದ್ರೆ ನಾವು ಒಪ್ಕೊಳ್ಳೋಕೆ ಸಾಧ್ಯನ? ಹಾಗಾದ್ರೆ ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆನಲ್ಲಿ ಒಪ್ಕೊಳ್ಳೋಕೆ ಸಾಧ್ಯನಾ? ಹಿಂದೆ ಬೆಳಗಾವಿನಲ್ಲಿ ಕಳೆದ ತಿಂಗಳು ಏನೊಬ್ಬ ಅಧಿಕಾರಿ ರುದ್ರೇಶ್ ಆತ್ಮಹತ್ಯೆ ಮಾಡಿಕೊಂಡ್ರು. ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಮುಂಚಿತವಾಗಿ ವಿಡಿಯೋಗಳು, ಅವರ ಮೆಸೇಜ್ಗಳು ಎಲ್ಲವೂ ಕೂಡ ಹರಿದಾಡ್ತು. ಯಾವ ರೀತಿ ಸಚಿವರ PA ದಬ್ಬಾಳಿಕೆ ನಡೀತಾ ಇದೆ, ತಹಶೀಲ್ದಾರ್ ಕಚೇರಿನಲ್ಲಿ ಯಾವ ರೀತಿ ಅವ್ಯವಹಾರ ನಡೀತಾ ಇದೆ ಅಂತೇಳಿ ಅವನ ವಿರುದ್ಧ ಯಾರು ಅರೆಸ್ಟು ಕೂಡ ಆಗಲಿಲ್ಲ. ಹಾಗಾಗಿ ನಾನು ಅದಕ್ಕೆ ಆ ಘಟನೆಗೆ ಈ ಘಟನೆಗೆ ತುಲನೆ ಮಾಡ್ತಾ ಇಲ್ಲ. ಆದ್ರೆ ಯಾವ ರೀತಿ ಪೊಲೀಸ್ ವ್ಯವಸ್ಥೆಯನ್ನ ದುರುಪಯೋಗ ಪಡಿಸ್ಕೊಳ್ತಾ ಇದೆ ರಾಜ್ಯ ಸರ್ಕಾರ. ಮತ್ತೆ ಸಿ.ಟಿ ರವಿಯವ್ರನ್ನ ರಾತ್ರಿಡೀ ಅವ್ರನ್ನ ಕುಡಿಯೋದಕ್ಕೆ ನೀರು ಕೊಡ್ದೇನೆ ಅವ್ರನ್ನ ಓಡಾಡ್ಸಿರ್ತಕ್ಕಂಥದ್ದು ಇದು ಖಂಡಿತ ಸರಿಯಲ್ಲ. ನಾವು ಕೂಡ ಈಗ ಹೋಗ್ತೇವೆ, ಈಗ ಖಂಡಿತ ನಾವು ಇದನ್ನ ವಿರೋಧಿಸ್ತೇವೆ. ನಮ್ಮೆಲ್ಲ ಅಡ್ವೊಕೇಟ್ಸ್ಗಳು ಕೂಡ ಅಲ್ಲಿ ತಲುಪಿದ್ದಾರೆ, ಅದು ಅಲ್ಲಿ ಚರ್ಚೆ ಮಾಡ್ತೇವೆ.
ಸರ್, ಈಗ ಪೊಲೀಸ್ನವರು ಸರ್ಕಾರ ಹೇಳಿದ ರೀತಿ ನಡ್ಕೊತಾ ಇದ್ದಾರೆ ಸರ್.
Ravi sir, Ravi sir, Ravi sir.
Ravi sir, Ravi sir, Ravi sir.
Ravi sir, Ravi sir, Ravi sir.
Ravi sir.
Ravi sir, Ravi sir, Ravi sir.
ಇನ್ನು ಸಿ.ಟಿ ರವಿ ಅವರನ್ನ ಈಗಾಗಲೇ ಕೋರ್ಟ್ಗೆ ಹಾಜರುಪಡಿಸಲಾಗಿರುವಂತದ್ದು. ಕೋರ್ಟ್ನಲ್ಲಿ ವಿಚಾರಣೆ ಕೂಡ ಆರಂಭವಾಗಿದೆ. ಸಿಟಿ ಪರ ವಕೀಲರು ಕೂಡ ಈಗಾಗಲೇ ವಾದವನ್ನ ಕೂಡ ಮಾಡ್ತಾ ಇರುವಂತದ್ದು. ಕೋರ್ಟ್ನ ಮುಂಭಾಗದಲ್ಲಿ ಅಂದ್ರೆ ಕೋರ್ಟ್ ಸುತ್ತಮುತ್ತ ಬಿಜೆಪಿ ಕಾರ್ಯಕರ್ತರು ಕೂಡ ಜಮಾಯಿಸಿದ್ದಾರೆ. ಸಿ.ಟಿ ರವಿ ಪರ ಘೋಷಣೆಗಳನ್ನ ಕೂಗ್ತಾ ಇದ್ದಾರೆ. ಜೊತೆಗೆ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇರುವಂತದ್ದು. ಮತ್ತೊಂದು ಕಡೆ ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲರೂ ಕೂಡ ಪ್ರತಿಕ್ರಿಯೆಯನ್ನ ಕೊಡ್ತಾ ಇದ್ದಾರೆ. ವಿಜೇಂದ್ರ ಇರ್ಬೋದು, ಸಿಎಂ ಸಿದ್ದರಾಮಯ್ಯ, ಅಶೋಕ್ ಎಲ್ಲರೂ ಕೂಡ ಮಾತನಾಡ್ತಾ ಇರುವಂತದ್ದು. ಈಗ ಬಿಜೆಪಿ ನಾಯಕರು ಸಿ.ಟಿ ರವಿ ಪರ ಮಾತನಾಡ್ತಾ ಇದ್ರೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಪರ ಆಡಳಿತ ಪಕ್ಷ ಕಾಂಗ್ರೆಸ್ ನಾಯಕರು ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಮಾತನಾಡ್ತಾ ಇರುವಂತದ್ದು. ಒಟ್ನಲ್ಲಿ ಸಿಎಂ ಸಿದ್ದರಾಮಯ್ಯ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಈಗ ರಿಯಾಕ್ಟ್ ಮಾಡಿದ್ದಾರೆ. ಜೊತೆಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಕೂಡ ಏನು ಸುದ್ದಿಗೋಷ್ಠಿಯನ್ನ ಮಾಡಿ ಕಣ್ಣೀರನ್ನು ಕೂಡ ಹಾಕಿದ್ದಾರೆ. ಈಗ ಸಿ.ಟಿ ರವಿಯನ್ನ ಕೂಡ ಕೋರ್ಟ್ಗೆ ಹಾಜರನ್ನ ಪಡಿಸಿರುವಂತಹ ದೃಶ್ಯವನ್ನ ಕೂಡ ನಾವು ಈಗ ತೋರಿಸ್ತಾ ಇರುವಂತದ್ದು. ಕೋರ್ಟ್ ಒಳಭಾಗಕ್ಕೆ ಹೋಗ್ತಾ ಇರುವಂತಹ ದೃಶ್ಯ ಈಗಾಗಲೇ ಹೋಗಿ ವಿಚಾರಣೆ ಆರಂಭ ಆಗಿದೆ. ನಾವು ವಿಡಿಯೋಸ್ ನ ರಿಪೀಟ್ ತೋರಿಸ್ತಾ ಇದ್ವಿ. ಅಂದ್ರೆ ಕೋರ್ಟ್ಗೆ ಹೋದಂತಹ ಸಂದರ್ಭ ಇದು. ಈಗಾಗಲೇ ವಿಚಾರಣೆ ಆರಂಭವಾಗಿದೆ. 5ನೇ JMFC ನ್ಯಾಯಾಲಯಕ್ಕೆ ಹಾಜರಾಗಿದ್ದಾರೆ. ಏನು ನ್ಯಾಯಾಲಯದಲ್ಲಿ ವಾದ ಪ್ರತಿವಾದ ಆದ ನಂತರ ನಿರ್ಧಾರ ಗೊತ್ತಾಗುತ್ತೆ. ಈಗೆಲ್ಲರ ಚಿತ್ತ ಒಂದು ಕಡೆ ಕೋರ್ಟ್ನತ್ತ ಇದೆ ಅಂತ ಹೇಳಿದ್ರು ತಪ್ಪಿಲ್ಲ.
Ravi sir, Ravi sir, Ravi sir.
Ravi sir, Ravi sir, Ravi sir.
Ravi sir, Ravi sir, Ravi sir.
ಏ
Ravi sir.
ನೀನು ಪ್ರಾಸ್ಟಿಟ್ಯೂಟು, ನೀನು ಪ್ರಾಸ್ಟಿಟ್ಯೂಟು, ನೀನು ಪ್ರಾಸ್ಟಿಟ್ಯೂಟು ಅಂತ ಕರೆದಿದ್ದಾರೆ. ರಾಹುಲ್ ಗಾಂಧಿ ಅವ್ರನ್ನ ಡ್ರಗ್ ಅಡಿಕ್ಟ್ ಅನ್ನೋದಕ್ಕೆ ಇವತ್ತು ಅದು ಫಸ್ಟು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಿಲ್ಲಿಸಿರೋದಕ್ಕೆ ಚರ್ಚೆ. ರಾಹುಲ್ ಗಾಂಧಿ ಅವ್ರನ್ನ ಡ್ರಗ್ ಅಡಿಕ್ಟ್ ಅಂತ ಕರೆದೋದಕ್ಕೆ ಅವರ ನಾಯಕರನ್ನ, ನಮ್ಮ ಪಕ್ಷದ ನಾಯಕರನ್ನ ಹೆಸರನ್ನ ಬಂದಾಗ ಬಳಕೆ ಮಾಡಿಕೊಳ್ಳಿಕ್ಕೆ ಅದು ಹೋರಾಟ. ಅದಾದಮೇಲೆ ಇವರು ಹೆಣ್ಣು ಮಗಳ ಮೇಲೆ ಈ ರೀತಿ ಇನ್ನೊಬ್ಬ ಪ್ರಾಸ್ಟಿಟ್ಯೂಟ್ ಅಂತ ಸುಮಾರು 12 ಬಾರಿ ಕರೆದಿದ್ದು ದಾಖಲೆ ಎಲ್ಲ ಇದೆ. ನೀವೆಲ್ಲ ಸೇರಿ ಹಾಕಂಗಿದ್ರೆ ನೀವು ಹಾಕಿ, ಎಲ್ಲ ನಿಮ್ಗೆ ದಾಖಲೆ ಇಲ್ಲ ಅಂದ್ರೆ ದಾಖಲೆ ನಾನೇ ಕೊಡ್ತೀನಿ. We have collected.
ಅಲ್ಲ, ದಾಖಲೆ ತೋರಿಸ್ತಾ ಇದ್ದೀವಿ ಸರ್, ಆಲ್ರೆಡಿ
ತೋರಿಸಿದೆ.
ಹಾಂ, ರಾಹುಲ್ ಗಾಂಧಿ ಅವ್ರನ್ನ ಡ್ರಗ್ ಅಡಿಕ್ಟ್ ಅಂತ ಕರೆದಿ ತೋರಿಸ್ತಾ ಇದ್ದೀರಾ?
ಆಡಿಯೋ ವಿಡಿಯೋಗಳಿದಾವೆ. ಎಲ್ಲವೂ ತೋರಿಸ್ತಾ ಇದ್ದೇವೆ ಸರ್, ತೋರಿಸ್ತಾ ಇದ್ದೀವಿ.
ತೋರಿಸ್ತಾ ಇದ್ದೀರಿ. ಹಾಂ, ಅದನ್ನ ಫಸ್ಟು ನೀವು ಯಾಕಾಯ್ತು ಇದು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಅಮಿತ್ ಶಾ ಅವ್ರು ಮಾತಾಡೋದಂಥ ಮಾತು, ಅದನ್ನು ರಕ್ಷಣೆಗೆ ಆ ವಿಚಾರದಲ್ಲಿ ಹೋರಾಟವನ್ನು ಮಾಡ್ತಾ ಇದ್ರು. ಅದಕ್ಕೆ ಈ ಹೆಣ್ಮಗಳನ್ನ ಈ ರೀತಿ ಕರೆದಿದ್ದಾರೆ. ಇದು ಚಿಕ್ಕಮಗಳೂರು ಸಂಸ್ಕೃತಿನ, ಭಾರತದ ಸಂಸ್ಕೃತಿನ, BJP ಸಂಸ್ಕೃತಿಯ? ಆಮೇಲೆ ನಾನು ಅಷ್ಟೊತ್ತಿಗೆ ನಾನು ಬೇರೆ ಕಡೆ ಇದ್ದೆ, ಅಸೆಂಬ್ಲಿಯಲ್ಲಿದ್ದೆ. ನನಗೆ ನಿನ್ನೆ ಅಲ್ಲೇ ಕೌನ್ಸಿಲಲ್ಲೇ ನನಗೆ 10-12 ಕ್ವಶನ್ಸ್ ಇತ್ತು. ಅದು ಮುಗಿಸ್ಕೊಂಡು ನಾನು ಬೇರೆ ಕಡೆ ಹೋಗಿದ್ದೆ, ನಾನು ಅಸೆಂಬ್ಲಿಗೆ ಹೋಗಿದ್ದೆ. ಆಗ ಈ ಘಟನೆ ನಡೆದಿದೆ.
ಎವಿಡೆನ್ಸ್ಗಳಿದ್ದಾಗ ನಿನ್ನೆ ಸಭಾಪತಿಗಳು ಕ್ರಮ ಕೈಗೊಳ್ಬೋದಿತ್ತಲ್ಲ ಸರ್?
ನಾನು ಸಭಾಪತಿ ಅವ್ರದ್ದು ಅವರ ವಿಚಾರ ನನಗೆ ಸರಿ ಇಲ್ಲ. ಅವರು ಚರ್ಚೆಗೆ ಅವಕಾಶ ಮಾಡಿಕೊಡ್ಬೇಕು, ಏನು ಆಯಿತು ಅಂತ ಹೇಳಿ ಪರಿಶೀಲನೆ ಮಾಡಬೇಕಾಯ್ತು. ತಪ್ಪು ಲಕ್ಷ್ಮಿ ಅವ್ರು ತಪ್ಪಿದ್ರೆ ಲಕ್ಷ್ಮಿ ತಪ್ಪು ಅಂತ ಹೇಳ್ಬೇಕಾಯ್ತು, ಅವ್ರು ತಪ್ಪಿದ್ರೆ ಅವ್ರು ತಪ್ಪು ಅಂತ. ಏಕಾಏಕಿ ಅವರಿಬ್ಬರ ಹತ್ರನೂ ಇದನ್ನ ತಗೋಬಿಟ್ಟು ಅವ್ರು ಹಿಂಗೆ ಹೇಳಿದ್ರು ಇವ್ರು ಹಿಂಗೆ ಹೇಳಿದ್ರು ಅಂತ ಸೆಂಟೈ ಮಾಡಿದ್ದು ಅವ್ರಿಗೂ, ಯಾಕೆಂದ್ರೆ ಅಷ್ಟು ಹಿರಿಯ ಇದ್ರದ್ದು, ಅವ್ರು ಯಾವುದೇ ಪಕ್ಷದವ್ರು ಇರ್ಬೋದು, but is a non member, non political member. ಎಲ್ಲರನ್ನ ರಕ್ಷಣೆ ಮಾಡಬೇಕಾದ್ದು ಅವರ ಡ್ಯೂಟಿ. ಅದು ಕೂಡ ಸರಿ ಇಲ್ಲ. I have great respect for him.
ಈಗ ಅವರೊಂದು ಆಪಾದನೆ ಮಾಡಿದ್ದಾರೆ ಸರ್, ಈಗ ಮರ್ಡರ್ ಮಾಡಕ್ಕೆ ನಾನು ಕರ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋ
ನಿನ್ನೆ ಎವಿಡೆನ್ಸ್ ಕೊಟ್ಟಿದ್ರ ಸರ್ ಅಲ್ಲಿ?
ಹೌದು ರೀ,
ಆಪಾದನೆಯನ್ನ ಸಿಟಿ ರವಿ ಮಾಡಿದ್ದಾರೆ.
ಯಾರು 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 ಯಾವ
ರಾತ್ರಿ ಪೂರ್ತಿ ತಿರ್ಗಾಡಿಸಿರೋದು.
ರಾತ್ರಿ ಪೂರ್ತಿ ತಿರುಗಿಸಿದ್ದಾರೆ ಅಂತ.
ಸೋಮ್ನ ಅದೆಲ್ಲ ನನಗೆ ಗೊತ್ತಿಲ್ಲ. ಪೊಲೀಸ್ ಅವ್ರು ಏನು ಮಾಡಿದ್ರು ಅಲ್ಲ ರೀ, ಹೋಗಿ ಪೊಲೀಸ್ ಸ್ಟೇಷನಲ್ಲಿ ಹೋಗಿ ನಾನು ಅದು ಯಾವುದೋ ಕ್ಲಿಪ್ಪಿಂಗ್ಸ್ ನಾನು ಯಾವುದೋ ಟಿವಿಲಿ ನೀವು.
ಘನತೆಗೆ ಧಕ್ಕೆ ಅಂತ ಹೇಳ್ತಿದ್ದಾರೆ ಅಂತ ಅದನ್ನ ಬಿಟ್ಟು ಕೇವಲ ಇದು ರಾಜಕಾರಣಕ್ಕೋಸ್ಕರ ಪ್ರತಿಭಟನೆ ಅಂತ ಹೇಳ್ತಿದ್ದಾರೆ. ಆ ಒಂದು ವಿಚಾರವನ್ನು ತಾವು ಯಾವ
ಮಹಿಳೆ ಮೇಲೆ ಧಕ್ಕೆ ಆಗಿದೆ, ಅದ್ರ ಬಗ್ಗೆ ಮತ್ತೆ ಮಾತನಾಡೋಣ. ಅದು ಕೂಡ ಗಂಭೀರವಾಗಿರ್ತಕ್ಕಂಥ ವಿಚಾರ. FSL report ಬರಬೇಕು. ನಿನ್ನೆ ಉಪಸಭಾಪತಿಗಳು ಏನು ರೂಲಿಂಗ್ ಕೊಟ್ಟಿದ್ದಾರೆ? ನಿನ್ನೆ ಹೊರಟ್ಟಿಯವರು ಯಾವುದೇ ದಾಖಲೆಗಳಿಲ್ಲ ಅಂತೇಳಿ ಅವರೇ ರೂಲಿಂಗ್ ಕೊಟ್ಟಿದ್ದಾರೆ. ತದನಂತರ ಕೆಲವು ವಿಡಿಯೋ ಎಮರ್ಜ್ ಆಗಿದೆ, ಅದು ಯಾವ ಸತ್ಯಾಸತ್ಯತೆ ಏನು ಅಂತೇಳಿ ಗೊತ್ತಾಗಬೇಕಲ್ಲ.
ಹಾಗಾದ್ರೆ ಸರ್ಕಾರದ ವರ್ತನೆ, ಪೊಲೀಸರ ವರ್ತನೆ ಹಾಗಾದ್ರೆ ನಾವು ಒಪ್ಕೊಳ್ಳೋಕೆ ಸಾಧ್ಯನ? ಹಾಗಾದ್ರೆ ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆನಲ್ಲಿ ಒಪ್ಕೊಳ್ಳೋಕೆ ಸಾಧ್ಯನಾ? ಹಿಂದೆ ಬೆಳಗಾವಿನಲ್ಲಿ ಕಳೆದ ತಿಂಗಳು
ಒಬ್ಬ ಹೆಣ್ಮಗಳಿಗೆ ಬಹಳ ತುಚ್ಛೀಕರಣವಾಗಿ ಮಾತಾಡಿದ್ರು ಕೂಡ, ಅವಹೇಳನಕಾರಿಯಾಗಿ ಮಾತಾಡಿದ್ರು ಕೂಡ ಅದಕ್ಕೆ ಸಪೋರ್ಟ್ ಮಾಡ್ತಾರ ಅವರು?
ಇಲ್ಲ, ಬರೀ ಸುಮ್ಮನೆ ಆರೋಪಗಳಷ್ಟೇ. ಇದ್ರೆ ವಿಡಿಯೋ ರಿಲೀಸ್ ಮಾಡಲಿ.
ಆರೋಪ ಅವ್ರು ಹೇಳ್ದದ್ ನೀನು ಹೇಳ್ತಾ ಇದೀಯಾ?
ಹ್ಞೂ ಸರ್, ಅವ್ರು ಹೇಳಿದ್ದೆ ಸರ್.
ನೀನ್ ಸಾಕ್ಷಿನಾ?
ಇಲ್ಲ ಸರ್, ಅವ್ರು ಹೇಳಿದ್ದನ್ನು ಹೇಳ್ತಾ ಇದ್ದೀನಿ.
ಅವ್ರು ಹೇಳ್ದದ್ ಹೇಳ್ತಾ ಇದೀಯಾ?
ಹ್ಞೂ
Sir
ಅವ್ರು ಹೇಳದ್ದು ಸುಳ್ಳು.
ಹ್ಞೂ
sir
ಯಾರು ತಪ್ಪು ಮಾಡಿದ್ದೀನಿ, ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಅವಾಚ್ಯ ಶಬ್ದ ಬಳಸಿದ್ದೀನಿ ಅಂತ ಒಪ್ಕೋತಾರೆ? Then why was arrested?
ರಾತ್ರಿ ಎಲ್ಲ ರೌಂಡ್ ಓಡಿಸಿದ್ದಾರೆ ಅಂತ.
ಆಮೇಲೆ ಹೆಣ್ಮಕ್ಳು ಸಾಮಾನ್ಯವಾಗಿ ಅವ್ರ ಮೇಲೆ ಆರೋಪ ಮಾಡಿದಾಗ ಸುಳ್ಳು ಕಂಪ್ಲೇಂಟ್ ಕೊಡಲ್ಲ, ಸುಳ್ಳು ಕಂಪ್ಲೇಂಟ್ ಕೊಡಲ್ಲ. ಸಿ.ಟಿ ರವಿ ಗೊತ್ತಿಲ್ಲ ನನಗೆ, ಯಾಕೆ ಆ ಪದ ಬಳಸಿದ್ನೋ ಗೊತ್ತಿಲ್ಲ ನನಗೆ. So it is an offence.
Sir ಹೊರಟ್ಟಿಯವರು ಇಬ್ರು ಕರೆದಿ ಮಾತಾಡದೆ ಇಲ್ಲಿಗೆ ಮುಗಿಸಿ ಇದನ್ನ ಅಂತ ಹೇಳಿದ್ದೆ ನಾನು ಅಂತ ಹೇಳ್ತಾರೆ. ಮತ್ತೆ ಸಿ.ಟಿ ರವಿ ಅವರು ಫ್ರಸ್ಟ್ರೇಷನ್ ಪದ ಬಳಸದೆ ನಾನು ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ ಅಂತ ಹೊರಟ್ಟಿ ಸರ್ ಅವರು ಹೇಳಿರುವಂಥದ್ದು.
ಅವನು ಹೇಳಿರೋದಪ್ಪ, ಸಿ.ಟಿ ರವಿ ಹೇಳಿರೋದು, ನಾನು ಪದ ಬಳಸಿರ್ತಕ್ಕಂಥದ್ದು ಫ್ರಸ್ಟ್ರೇಷನ್, ಫ್ರಸ್ಟ್ರೇಟ್ ಅಂತ ಬಳಸಿದ್ದೀನಿ ಅಂತ. ಅದು ಆಫ್ಟರ್ ಥಾಟ್, ಅದು ಗೊತ್ತಿಲ್ಲ ನನಗೆ. ಬಟ್ ಲಕ್ಷ್ಮಿ ಹೇಳೋದೇನು, ನನಗೆ ಅವಾಚ್ಯ ಶಬ್ದ ಬಳಸಿದ್ರು. ಯಾರು ಹೇಳ್ತಾ ಇರೋದು?
ಲಕ್ಷ್ಮಿ
ಯಾರು ಬಯಸ್ಕೊಂಡಿದ್ದಾರೆ ಅವ್ರು ಹೇಳ್ತಾ ಇರೋದು ಅಲ್ವಾ?
ಅವ್ರು ಹೇಳ್ತಾ ಇದ್ದಾರೆ.
ನನಗೆ ಗೊತ್ತಿಲ್ಲ.
ಯಾಕಂದ್ರೆ
ಅಲ್ಲಿ ಬೇರೆಯವ್ರು ಕೇಳಿದಾರಲ್ಲ.
ಹೊರಟ್ಟಿಯವರು ಬೇಜಾರ
ಆಮೇಲೆ ಆಡಿಯೋ ವಿಡಿಯೋ ಬಂದಿದೆಯಲ್ಲ, ಆಡಿಯೋ ವಿಡಿಯೋ ಇದೆಯಲ್ಲಪ್ಪ.
ಇಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್ ಅವರು.
ಇಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್.
ಹೊರಟ್ಟಿಯವರು ವಿಡಿಯೋ ಏನೂ ಇಲ್ಲ, ವಿಡಿಯೋ ಆಡಿಯೋ ಇಲ್ಲ,
ಅಲ್ಲ, ವಿಡಿಯೋ ಹೊರಟ್ಟಿಯವ್ರು ಇರಲಿಲ್ಲ ಆಗ, ಒಳಗಡೆ ಹೊಂಟೋಗ್ಬಿಟ್ಟಿದ್ರು.
ಅಲ್ಲ ವಿಡಿಯೋ ಆಡಿಯೋ ಕೊಡಿ ಎಂದೇ ಕೊಟ್ಟಿಲ್ಲ ಯಾರು ನನಗೆ ಅಂತ ಹೊರಟ್ಟಿಯವರು ಇವತ್ತು ಹೇಳಿದ್ದಾರೆ.
ಇಲ್ಲ ನೋಡಪ್ಪ,
ಮತ್ತೆ 45 ವರ್ಷದ ರಾಜಕಾರಣದಲ್ಲಿ ನಂಗೆ ತುಂಬಾ
ಪ್ರೊಡ್ಯೂಸ್ ಮಾಡಲಿ
ಪುನಃ ನೀನು ಆ ಇವನ್ನೇ ಹೇಳ್ದದ್ನೇ ಡಿಫೆಂಡ್ ಮಾಡ್ತೀಯಲ್ಲ ನೀನು.
ಬೇಜಾರಾಗಿದೆ ಅಂತ. ಅಲ್ಲ, ನಾ ಹೇಳಿದ್ ಮಾಡ್ತಿಲ್ಲ ಸರ್, ಹೇಳಿದ್ರೆ
ಸರ್, ಸಿಟಿ
ಮತ್ತೆ ಅವ್ರು
ಅಪರಾಧ,
ಹೇಳಿದ್ದನ್ನೇ ಹೇಳ್ತಾ ಇದ್ದೀನಿ.
ಹೇಳ್ದದ್ನೇ Horatti was not there,
ಹೇಳಿದ್ದರೆ ಅಪರಾಧ. ಹೊರಟ್ಟಿಯವ್ರು ಹೇಳಿಕೆ ಹೇಳ್ತಾ ಇದೀನಿ ನಾನು. okay,
ಗೊತ್ತಾಯ್ತಾ? ಆಡಿಯೋ ವಿಡಿಯೋ ಇದೆಯೋ ಗೊತ್ತಿಲ್ಲ ನನಗೆ, ಇದೆ ಅಂತ ಹೇಳ್ತಾರೆ. ಆಡಿಯೋ ವಿಡಿಯೋನಲ್ಲಿ ಇದೆ ಅಂತ, ಅದು ಅವರು ಆ ಥರ ಹೇಳಿರ್ತಕ್ಕಂಥದ್ದು ಸತ್ಯ ಅಂತ ಹೇಳ್ತಾರೆ.
ಕೆಲವು
ಅವಾಚ್ಯ ಪದ ಬಳಸಿರ್ತಕ್ಕಂಥದ್ದು ಸತ್ಯ ಅಂತ ಹೇಳ್ತಾ ಇದ್ದಾರೆ.
ನನ್ಗೇನಾರ ಆದ್ರೆ ಸರ್ಕಾರನೇ ಹೊಣೆ ಅಂತೇಳಿ ಸಿ.ಟಿ
ಹೊಣೆ ಅಂತ
ಮೂರು ಜಿಲ್ಲೆ ಎಲ್ಲ ರೌಂಡ್
ರವಿ ಅವರು ಹೇಳಿದ್ದಾರೆ.
ತಲೆ ಸುಮ್ಮನೆ
ಏನಾದರೆ
ಓಡಿಸಿದ್ದಾರೆ ರಾತ್ರಿ ಎಲ್ಲ ಸರ್.
ರೌಂಡ್ ಓಡಿಸ್ತಾ ಇದ್ದಾರೆ ಅಂತ ಸರ್.
ಸಿ.ಟಿ ರವಿ ಅವ್ರನ್ನ
ಕೊಲೆ ಬೆದರಿಕೆ ಇದೆ ಅಂತ
ಭಯ ಇದೆ, ಆತಂಕ ಇದೆ ಅಂತ ಹೇಳ್ತಿದ್ದಾರೆ ಸರ್.
ಕೊಲೆ ಬೆದರಿಕೆ ಇದೆ, ನನಗೆ ಜೀವ ಭಯ ಇದೆ ಅಂತ.
ಎಲ್ಲ ಅಪರಾಧಿಗಳು ಹೇಳ್ತಾರೆ ಹಂಗೆ.
ಅಲ್ಲ ಸರ್, ಮೂರು ಜಿಲ್ಲೆ ರೌಂಡ್ ಓಡಿಸಿದ್ದಾರೆ ರಾತ್ರಿ ಎಲ್ಲ ಅಂತ
ಹಾಗಾದರೆ ಪ್ರಾಸಿಕ್ಯೂಟ್ ಮಾಡೋಕ್ಕೆ ಇಲ್ಲ ಯಾರನ್ನೂ.
ರಾತ್ರಿ ಎಲ್ಲ ಕಾರಲ್ಲಿ ಓಡಾಡಿಸೋರೆ ಅಂತ ಸರ್ ಅವ್ರನ್ನ ಎಲ್ಲಾ ಕಡೆಗೆ, ಖಾನಾಪುರ, ಬೆಳಗಾವಿ,
ಸರ್. ಮೂರು ಜಿಲ್ಲೆ ಓಡಾಡಿಸಿದ್ದಾರೆ ಪೊಲೀಸರು, ಮೂರು
ಆದ್ರೂ
ಖಾನಾಪುರ
ಜಿಲ್ಲೆ ರೌಂಡ್ ಓಡಿಸಿದ್ದಾರೆ ಅಂತ ಹೇಳ್ತಾರೆ ಸರ್.
ತಲೆಗೆ ಏಟ್ ಬಿದ್ರು ಓಡಾಡ್ತಿದ್ದಾರೆ ಅಂತ.
ನೋಡಪ್ಪ, ಅವನ ಹಿತದೃಷ್ಟಿಯಿಂದಲೇ ಖಾನಾಪುರಕ್ಕೆ ಕರ್ಕೊಂಡು ಹೋಗಿರೋದು. ಇಲ್ಲಿದ್ರೆ ಜನ ಗಲಾಟೆ ಮಾಡ್ತಾರೆ ಅಂತೇಳಿ, ಬೆಳಗಾಂನಲ್ಲಿದ್ರೆ ಗಲಾಟೆ ಮಾಡ್ತಾರೆ ಅಂತೇಳಿ ಖಾನಾ.
ಏನೋ ಈಗಾಗಲೇ ಸಿ.ಟಿ ರವಿ ಅವರನ್ನ ಕೋರ್ಟ್ಗೆ ಹಾಜರುಪಡಿಸಲಾಗಿದೆ. ಈಗಾಗಲೇ ವಿಚಾರಣೆ ಕೂಡ ಆರಂಭವಾಗಿರುವಂತದ್ದು. ಕೋರ್ಟ್ ಏನ್ ನಿರ್ಧಾರವನ್ನ ಕೈಗೊಳ್ಳುತ್ತೆ, ವಾದ ಮತ್ತು ಪ್ರತಿವಾದಗಳನ್ನ ಆಲಿಸಿದಂತ ನ್ಯಾಯಾಧೀಶರು ಏನ್ ತೀರ್ಪನ್ನ ನೀಡ್ತಾರೆ ಅಂತ ಕಾದು ನೋಡ್ಬೇಕಾಗತ್ತೆ. ಜೊತೆಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಈಗಾಗಲೇ ಒಂದು ಸುದ್ದಿಗೋಷ್ಠಿಯನ್ನ ನಡೆಸಿ ಏನ್ ಘಟನೆ ನಡೆದಿದೆ ಅಂತ ವಿವರಗಳನ್ನ ಕೊಟ್ಟಿದ್ದಾರೆ. ಜೊತೆಗೆ ಕಣ್ಣೀರನ್ನ ಕೂಡ ಇಟ್ಟಿರುವಂತದ್ದು. ನೋಡೋಣ, ಈ ರಾಜಕೀಯ ಬೆಳವಣಿಗೆಗಳು ನಿನ್ನೆಯಿಂದಲೂ ಕೂಡ ಬಹಳಷ್ಟು ನಡೀತಾ ಇದೆ. ಯಾವ ರೀತಿಯಾಗಿ ನಿರ್ಧಾರವನ್ನ ಕೈಗೊಳ್ತಾರೆ, ಜೊತೆಗೆ.